ಫ್ರೆಂಡ್ಸ್, ನಿಮಗೆ ಗೊತ್ತಾ, ನಿಮ್ಮ ಮೊಬೈಲ್ನ ಬ್ಯಾಟ್ರಿಯನ್ನು ನೀವು ರೀಸೆಟ್ ಮಾಡ್ಕೋಬೋದು. ಹೌದು, ಆದರೆ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಮೊಬೈಲ್ ಯೂಸರ್ಸಿಗೆ, ಅದರಲ್ಲಿ ಕೂಡ ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸರ್ಸಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇವಾಗ ನೀವು ಕೇಳ್ಬೋದು, ಮೊಬೈಲ್ನ ಬ್ಯಾಟ್ರಿನ ರೀಸೆಟ್ ಮಾಡಿದ್ರೆ ಏನು ಬೆನಿಫಿಟ್ ಅಂತ. ಬೆನಿಫಿಟ್ ಏನಂತ ಹೇಳಿದ್ರೆ, ನೀವು ಹೊಸ ಮೊಬೈಲ್ ತೊಗೊಂಡಾಗ ನಿಮ್ಮ ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಅಂದರೆ ನಿಮಗೆ ಒಂದು ಒಮ್ಮೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರೆ ಫೋರ್ಟಿ ಏಯ್ಟ್ ಅವರ್ಸ್ ಬರ್ತಿತ್ತು ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಬರುತ್ತೆ. ಬಟ್ ನೀವು ಅದನ್ನು six month, one year, two year ನೀವು ಮೊಬೈಲನ್ನು ಯೂಸ್ ಮಾಡಿದ ನಂತರ ನಿಮ್ಮ ಬ್ಯಾಟ್ರಿ ಲೈಫ್ ಖರಾಬ್ ಆಗುತ್ತೆ. ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದರೆ ಕೇವಲ ಐದಾರು ಗಂಟೆಯಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಕೆಲವೊಂದು ಮೊಬೈಲಲ್ಲಿ ಮೂರು ನಾಲ್ಕು ಗಂಟೆಯಲ್ಲಿ ಬ್ಯಾಟ್ರಿ ಫುಲ್ ಖಾಲಿ ಆಗುತ್ತೆ. ಅಂದರೆ ಸ್ಪೀಡಾಗಿ ಡಿಸ್ಚಾರ್ಜ್ ಆಗುತ್ತೆ. ಚಾರ್ಜಿಂಗ್ ತುಂಬಾ ಸ್ಲೋ ಆಗುತ್ತೆ, ಜೊತೆಗೆ ಡಿಸ್ಚಾರ್ಜ್ ತುಂಬಾ ಸ್ಪೀಡ್ ಆಗುತ್ತೆ. ಇಂಥ ಕೇಸಲ್ಲಿ ಮಾಡಬೇಕಾಗಿರೋದು, ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿರ್ಬೋದು, ನಿಮ್ಮ ಮೊಬೈಲ್ನ ಬ್ಯಾಟ್ರಿಯನ್ನು ನೀವು ರೀಸೆಟ್ ಮಾಡಬೇಕಾಗುತ್ತೆ. ಹೌದು, ರೀಸೆಟ್ ಮಾಡಿದಾಗ ನಿಮ್ಮ ಮೊಬೈಲ್ ಹೊಸ ಬ್ಯಾಟ್ರಿ ಥರ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಹೊಸ ಮೊಬೈಲ್ ತಗೊಂಡಾಗ ನಿಮ್ಮ ಬ್ಯಾಟ್ರಿ ಲೈಫ್ ಎಷ್ಟು ಚೆನ್ನಾಗಿ ಬರ್ತಿತ್ತು ಅದೇ ರೀತಿ ಆಗುತ್ತೆ. ಇದು ನೀವು ಎಲ್ಲ ಫೋನಲ್ಲಿ ಮಾಡ್ಬೋದು. ಯಾವ ರೀತಿ ಮಾಡಬೇಕಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬ್ಯಾಟ್ರಿ ರೀಸೆಟ್ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇಲ್ಲಿ ಕೆಲವೊಂದು ಸೆಟ್ಟಿಂಗನ್ನು ನೀವು ಎನೇಬಲ್ ಮಾಡ್ಕೋಬೇಕಾಗುತ್ತೆ, ನೆಸೆಸರಿ ಸೆಟ್ಟಿಂಗು. ಈ ಸೆಟ್ಟಿಂಗನ್ನು ಮಾಡಿದರೆ ಮಾತ್ರ ನಿಮಗೆ ಬ್ಯಾಟ್ರಿ ರೀಸೆಟ್ ಮಾಡಿದರೆ ಬೆನಿಫಿಟ್ ಆಗುತ್ತೆ. ಈ ಸೆಟ್ಟಿಂಗ್ ಮಾಡಿಲ್ಲ ಅಂದರೆ ನೀವು ರೀಸೆಟ್ ಮಾಡಿ ಕೂಡ ಪ್ರಯೋಜನ ಆಗೋಲ್ಲ. ಹಾಗಾಗಿ ಮೊದಲಾಗಿ ಇಲ್ಲಿ ಮೂರು ಸೆಟ್ಟಿಂಗನ್ನು ನೀವು ನೆಸೆಸರಿಯಾಗಿ ಮಾಡಲೇಬೇಕಾಗುತ್ತೆ. ಅದಾದ ನಂತರ ನಿಮಗೆ ರೀಸೆಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ಯಾವುದೇ ಫೋನ್ ಯೂಸ್ ಮಾಡ್ಕೊಳ್ಳಿ, ಮೊದಲಾಗಿ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನೀವು ಏನು ಮೂರು ಸೆಟ್ಟಿಂಗನ್ನು ನೀವು ಎನೇಬಲ್ ಮಾಡಬೇಕು. ಅದಾದ ನಂತರ ನೀವು ಫೈನಲ್ ಆಗಿ ನಾಲ್ಕನೇ ಸೆಟ್ಟಿಂಗಲ್ಲಿ ರೀಸೆಟ್ ಮಾಡಬೇಕು. ಆವಾಗ ನಿಮ್ಮ ಮೊಬೈಲ್ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಥರ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮ್ಮ ಮೊಬೈಲ್ ಬ್ಯಾಕಪ್ ಎಷ್ಟು ಬರ್ತಿತ್ತು ಅಷ್ಟು ಗಂಟೆ ಬರುತ್ತೆ. ಹೌದು, ಟ್ವೆಂಟಿ ಫೋರ್ ಅವರ್ಸ್ ಕಂ ಕಂಪಲ್ಸರಿಯಾಗಿ ಎಲ್ಲ ಫೋನಲ್ಲಿ ಬರುತ್ತೆ. ಯಾವ ರೀತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಯಾಕಂದರೆ ಹೆಚ್ಚಿನ ವಿಡಿಯೋ ಮಾಡೋಕೆ ನಮಗೆ ಮೋಟಿವೇಶನ್ ಸಿಗುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಸೊ ತುಂಬ ಮಂದಿ ಮೊಬೈಲ್ಗಳಲ್ಲಿ ಇದೇ ರೀತಿಯಂಥ ಬ್ಯಾಟ್ರಿ ಇಶ್ಯೂವನ್ನು ಫೇಸ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ನೀವು ವೀಡಿಯೋನ ಶೇರ್ ಮಾಡಿದರೆ ಅವ್ರಿಗೆ ಕೂಡ ಇಷ್ಟ ಆಗುತ್ತೆ, ಜೊತೆಗೆ ಯೂಸ್ಫುಲ್ ಆಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಮೊಬೈಲನ್ನು ಯೂಸ್ ಮಾಡ್ತಿದ್ದೀರಾ, ನಿಮ್ಮ ಮೊಬೈಲ್ನ ನೇಮನ್ನು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದರೆ ಎಷ್ಟು ಗಂಟೆಯಲ್ಲಿ ಡಿಸ್ಚಾರ್ಜ್ ಆಗುತ್ತೆ ನಿಮ್ಮ ಮೊಬೈಲು ಬ್ಯಾಟ್ರಿ, ಅದನ್ನು ಕೂಡ ತಿಳಿಸ್ಕೊಡಿ. ಇವಾಗ ನೀವು ಮಾಡಬೇಕಾಗಿರೋದು ಮೂರು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ನಾಲ್ಕನೇ ಸೆಟ್ಟಿಂಗಲ್ಲಿ ನೀವು ರೀಸೆಟ್ ಮಾಡಬೇಕು, ತಿಳಿಸ್ಕೊಡ್ತೀನಿ. ಮೂರನೇ ಮೂರು ಸೆಟ್ಟಿಂಗಲ್ಲಿ ಮೊದಲೇ ಸೆಟ್ಟಿಂಗ್ ಮಾಡಬೇಕಂದ್ರೆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಆಪ್ಷನ್ ಬರುತ್ತೆ. ಗೈಸ್, ನಿಮಗೆ ಈ ಸೆಟ್ಟಿಂಗ್ ಸಿಕ್ಕಿಲ್ಲ ಅಂದರೆ don't worry, ಎಲ್ಲಿ ಇರುತ್ತೆ ನಿಮ್ಗೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಆ ಬ್ಯಾಟ್ರಿ ಪ್ರೊಟೆಕ್ಷನ್ ಅಂತಿದೆ ನೋಡ್ಬೋದು. ಇಲ್ಲಿ ಬ್ಯಾಟ್ರಿ ಪ್ರೊಟೆಕ್ಷನ್ ಅಂತಿದೆ. ಸಿಂಪಲ್ ಆಗಿ ಇದನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಸೊ ಬ್ಯಾಟ್ರಿ ಪ್ರೊಟೆಕ್ಷನನ್ನು ಆನ್ ಮಾಡಿದರೆ ಏನಾಗುತ್ತೆ, ಕೆಲವೊಮ್ಮೆ ಏನಾಗುತ್ತೆ, ಬೇರೆ ಬೇರೆ ಚಾರ್ಜರ್ ಮೂಲಕ ನಾವು ಚಾರ್ಜ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆವಾಗ ಆ ಚಾರ್ಜರ್ ಏನಾದರೂ ಡಿಫೆಕ್ಟಿವ್ ಆದರೆ ಅದು ಮೊಬೈಲ್ನ ಬ್ಯಾಟ್ರಿ ಮೇಲೆ, ಬ್ಯಾಟ್ರಿ ಲೈಫ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಅಂಥ ಕೇಸಲ್ಲಿ ಮತ್ತೆ ನೀವು ಕೆಲವೊಮ್ಮೆ ಮೊಬೈಲ್ ಚಾರ್ಜ್ ಮಾಡ್ಕೊಳ್ತಾ ಇರ್ತೀರಿ ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಿ. ಚಾರ್ಜಿಂಗ್ ಮತ್ತು ಯೂಸಿಂಗು ಎರಡು ಕೂಡ ಎಟ್ ಎ ಟೈಮ್ ಆಗುತ್ತೆ. ಇಂಥ ಕೇಸಲ್ಲಿ ಬ್ಯಾಟ್ರಿ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ನೀವು ಬ್ಯಾಟ್ರಿ ಪ್ರೊಟೆಕ್ಷನನ್ನು ನೀವು ಆನ್ ಮಾಡಿದರೆ ಇಂಥ ಕೇಸಲ್ಲಿ ನಿಮ್ಮ ಬ್ಯಾಟ್ರಿ ಲೈಫನ್ನು ಇದು ಸೇವ್ ಮಾಡುತ್ತೆ. ಹಾಗಾಗಿ ಇದನ್ನು ಎನೇಬಲ್ ಮಾಡ್ಕೊಳ್ಳಿ. ಎಸ್, ಇದಾದ ನಂತರ ನೀವು ಎರಡನೇ ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲೇ ಬರುತ್ತೆ ನೋಡ್ಬೋದು. ಇಲ್ಲಿ ಆ ಬ್ಯಾಕ್ಗ್ರೌಂಡ್ ಯೂಸೇಜ್ ಲಿಮಿಟ್ ಅಂತ ಇದೆ, ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದು. ನೋಡ್ಬೋದು, ಬ್ಯಾಕ್ಗ್ರೌಂಡ್ ಯೂಸೇಜ್ ಲಿಮಿಟು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು put unused apps to sleep, ಇದನ್ನು ನೀವು ಎನೇಬಲ್ ಮಾಡಬೇಕು. ಯಾಕಂತ ತಿಳಿಸ್ಕೊಡ್ತೀನಿ. ಏನಾಗುತ್ತೆ ಅಂದರೆ ನಮ್ಮ ಮೊಬೈಲಲ್ಲಿ ಬ್ಯಾ ಬ್ಯಾಕ್ಗ್ರೌಂಡಲ್ಲಿ ಅಪ್ಲಿಕೇಶನ್ ರನ್ ಆಗ್ತಿರುತ್ತೆ, ನಾವು ಇನ್ಸ್ಟಾಲ್ ಮಾಡುವಂಥ ಅಪ್ಲಿಕೇಶನು. ಇದೇನಾಗುತ್ತೆ, ಮೊಬೈಲ್ ಬ್ಯಾಟ್ರಿ ಬೇಗನೆ ಖರಾಬ್ ಆಗ್ತಿರುತ್ತೆ, ಬೇಗನೆ ಡಿಸ್ಚಾರ್ಜ್ ಆಗ್ತಿರುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರೆ ನಾಲ್ಕೈದು ಗಂಟೆಯಲ್ಲಿ ಅದು ಡಿಸ್ಚಾರ್ಜ್ ಆಗುತ್ತೆ. ಕಾರಣ ಬ್ಯಾಕ್ಗ್ರೌಂಡಲ್ಲಿ ಅಪ್ಲಿಕೇಶನ್ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಿರುತ್ತೆ. ಹಾಗಾಗಿ ನೀವು ಇಲ್ಲಿ put unused apps to sleep ಅಂತಿದೆಯಲ್ವಾ, ಇದನ್ನು ಎನೇಬಲ್ ಮಾಡಬೇಕಾಗುತ್ತೆ. ಇದನ್ನು ಆನ್ ಮಾಡ್ತಿದ್ದಾಗಲೇ ಏನಾಗುತ್ತೆ, ಬ್ಯಾಕ್ಗ್ರೌಂಡಲ್ಲಿರುವಂಥ ಎಲ್ಲ ಅಪ್ಲಿಕೇಶನು ರಿಮೂವ್ ಆಗುತ್ತೆ, ಸ್ಟಾಪ್ ಆಗುತ್ತೆ. ಆವಾಗ ಬ್ಯಾಟ್ರಿ ಕನ್ಸ್ಯೂಮ್ ಆಗಲ್ಲ, ನಿಮ್ಮ ಬ್ಯಾಟ್ರಿ ಬ್ಯಾಕಪ್ ತುಂಬ ಚೆನ್ನಾಗಿ ಬರುತ್ತೆ. ಈ ಎರಡಾದ ನಂತರ, ಎರಡು ಸೆಟ್ಟಿಂಗ್ ಆದ ನಂತರ ಇನ್ನೊಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಎಸ್, ಮೂರನೇ ಸೆಟ್ಟಿಂಗ್ ನೀವು ಮಾಡಬೇಕಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ಪವರ್ ಸೇವಿಂಗ್ ಅಂತಿದೆ. ಪವರ್ ಸೇವಿಂಗ್ ಅಂತ ಇರುತ್ತೆ, ಕೆಲವು ಫೋನಲ್ಲಿ ಬ್ಯಾಟ್ರಿ ಸೇವಿಂಗ್ ಅಂತ ಇರುತ್ತೆ. ಸೊ ಇಲ್ಲಿ ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ನಿಮ್ಮ ಮೊಬೈಲಲ್ಲಿ ಯಾವುದೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಅನ್ವಾಂಟೆಡ್ ಆಗಿ ಅನ್ನೆಸರಿಯಾಗಿ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಿರುತ್ತೆ, ಅಪ್ಲಿಕೇಶನ್ ಇರ್ಬೋದು, ಬೇರೆ ಬೇರೆ ಟಾಸ್ಕ್ ಇರ್ಬೋದು, ಎಲ್ಲವನ್ನು ಇದು ಸ್ಟಾಪ್ ಮಾಡುತ್ತೆ, ನಿಮ್ಮ ಬ್ಯಾಟ್ರಿನ ಸೇವ್ ಮಾಡುತ್ತೆ. ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಸೇವ್ ಮಾಡುತ್ತೆ. ಈ ಮೂರು ಸೆಟ್ಟಿಂಗನ್ನು ನೀವು ಮಾಡ್ಕೋಬೇಕಾಗುತ್ತೆ. ಎಸ್, ಈ ಮೂರು ಸೆಟ್ಟಿಂಗ್ ಮಾಡಿದ ನಂತರ ನೀವು ಇವಾಗ ನಿಮ್ಮ ಬ್ಯಾಟ್ರಿನ ರೀಸೆಟ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇಲ್ಲಿ ಬ್ಯಾಟ್ರಿ ರೀಸೆಟ್ ಮಾಡಬೇಕಾದ್ರೆ ನೀವೇನು ಮಾಡಬೇಕು, ನಿಮ್ಮ ಮೊಬೈಲ್ನ ಡಯಲರನ್ನು ಓಪನ್ ಮಾಡ್ಕೊಳ್ಳಿ. ಗೈಸ್, ಡಯಲರನ್ನು ಓಪನ್ ಮಾಡಿದ ನಂತರ ಈ ರೀತಿ ಬರುತ್ತೆ. ಇವಾಗ ನೀವು ಇಲ್ಲಿ ಒಂದು ಕೋಡನ್ನು ಎನೇಬಲ್ ಮಾಡಬೇಕಾಗುತ್ತೆ. ಆ ಕೋಡ್ ಬಂದುಬಿಟ್ಟು star hash nine nine zero zero ನೋಡ್ಬೋದು, star hash nine nine zero zero. ಇವಾಗ ನೀವು ಮತ್ತೊಮ್ಮೆ ಹ್ಯಾಶ್ ಹಾಕಬೇಕಾಗುತ್ತೆ. ಹ್ಯಾಶ್ ಹಾಕಿದಾಗ ಈ ರೀತಿಯಾಗಿ ಒಂದು ನೋಡ್ಬೋದು ಎಸ್ ಒ ಎಸ್ ಡಂಪ್ ಅಂತ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಗೈಸ್, ಇವಾಗ ಇಲ್ಲಿ ನೀವು ಬ್ಯಾಟ್ರಿಯನ್ನು ರೀಸೆಟ್ ಮಾಡ್ಕೋಬೇಕಾಗುತ್ತೆ. ರೀಸೆಟ್ ಮಾಡಬೇಕಂದ್ರೆ ಇಲ್ಲಿ ನೋಡ್ಬೋದು, ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನಿಮಗೆ ಬ್ಯಾಟ್ರಿ ರೀಸೆಟ್ ಆಪ್ಷನ್ ಬರುತ್ತೆ. ಗೈಸ್, ಇಲ್ಲಿ ನೋಡ್ಬೋದು ಇಲ್ಲಿ ನೋಡ್ಬೋದು ಬ್ಯಾಟ್ರಿ ರೀಸೆಟ್ ಅಂತಿದೆ. ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಇವಾಗ ಬ್ಯಾಟ್ರಿ ಸ್ಟೇಟ್ಸ್ ರೀಸೆಟ್ ಡನ್ ಅಂತ ಬರುತ್ತೆ. ಈ ರೀತಿಯಾಗಿ ನೀವು ರೀಸೆಟ್ ಮಾಡಿದಾಗ ಬ್ಯಾಟ್ರಿಯಲ್ಲಿರುವಂತಹ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು, ಏನೆಲ್ಲ ಎರರಿಂದ ಅಥವಾ ಮಾಲ್ವೇರಿಂದ ಅಥವಾ ಬೇರೆ ಬೇರೆ ರಾಂಗ್ ಸೆಟ್ಟಿಂಗಿಂದ ನಿಮ್ಮ ಬ್ಯಾಟ್ರಿಯಲ್ಲಿ ಎಫೆಕ್ಟ್ ಆಗ್ತಿತ್ತು, ಬೇಗನೆ ಖಾಲಿ ಆಗ್ತಿತ್ತು, ಅದೆಲ್ಲ ರೀಸೆಟ್ ಆಗಿ ಹೊಸ ಬ್ಯಾಟ್ರಿ ಥರ ನಿಮ್ಮ ಮೊಬೈಲ್ ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ನೀವು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದರೆ ಟ್ವೆಂಟಿ ಫೋರ್ ಅವರ್ಸಿಂದ ಫೋರ್ಟಿ ಏಯ್ಟ್ ಅವರ್ಸ್ ತನಕ ಬರುತ್ತೆ. ಪ್ರತಿಯೊಬ್ಬರು ಟ್ರೈ ಮಾಡಿ. ಈಗ ನಿಮಗೆ ಈ ಸೆಟ್ಟಿಂಗ್ ಬಂದಿಲ್ಲ ಅಂದರೆ, ಇವಾಗ ನಾನು ಏನು ಏನು ಕೋಡ್ ಹಾಕಿದ್ದೀನಿ ಈ ಕೋಡ್ ನಿಮಗೆ ಬಂದಿಲ್ಲ ಅಂತೇಳಿದ್ರೆ, ಅಥವಾ ನಾನು ತಿಳಿಸ್ಕೊಟ್ಟಂಥ ಸೆಟ್ಟಿಂಗ್ ನಿಮ್ಮ ಫೋನಲ್ಲಿ ಕಾಣಿಸಿಲ್ಲ ಅಂತೇಳಿದ್ರೆ, ಸೆಟ್ಟಿಂಗ್ ಇರುತ್ತೆ, ಅದರ ನೇಮ್ ಕೆಲವೊಂದು ಫೋನಲ್ಲಿ ಚೇಂಜಸ್ ಇರ್ಬೋದು, ಬಟ್ ನಿಮಗೆ ಕಾಣಿಸಿಲ್ಲ ಅಂತೇಳಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಅಪ್ಲಿಕೇಶನ್ ಲಿಂಕ್ ಕೊಟ್ಟಿದ್ದೀನಿ. ಆ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ನಂತರ ಅದರಲ್ಲಿ ಸ್ಕ್ಯಾನಿಂಗ್ ಆ್ಯಂಡ್ ರೀಸೆಟ್ ಅಂತ ಆಪ್ಷನ್ ಬರುತ್ತೆ. ಸ್ಕ್ಯಾನಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲಲ್ಲಿ ಬ್ಯಾಟ್ರಿ ರಿಲೇಟೆಡ್ ಯಾವುದೇ ಇಶ್ಯೂ ಇದ್ರೂ ಕೂಡ ಅದು ಆಟೋಮೆಟಿಕ್ಕಾಗಿ ಸ್ಕ್ಯಾನ್ ಮಾಡಿ ಡಿಟೆಕ್ಟ್ ಮಾಡುತ್ತೆ. ಜೊತೆಗೆ ಸಿಂಗಲ್ ಕ್ಲಿಕ್ನಲ್ಲಿ ಎಲ್ಲವನ್ನು ಸಾಲ್ವ್ ಮಾಡಿ ನಿಮ್ಮ ಬ್ಯಾಟ್ರಿ ಲೈಫನ್ನು ಇದೇ ರೀತಿಯಾಗಿ ಕಂಪ್ಲೀಟಾಗಿ ರೀಸೆಟ್ ಮಾಡುತ್ತೆ. ಅದನ್ನು ನೀವು ಮಾಡಿದ ನಂತರ ನೀವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ ಫೋರ್ಟಿ ಏಯ್ಟ್ ಅವರ್ಸ್ ಬರುತ್ತೆ ಒಮ್ಮೆ ನೀವು ಫುಲ್ ಚಾರ್ಜ್ ಮಾಡಿದಾಗ. ಗೈಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರು ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೆ, ಕ್ವಶನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.